ನಮಸ್ಕಾರ ವೀಕ್ಷಕರೇ, ಬಾಡಿಗೆ ಮನೆಯಲ್ಲಿ ವಾಸಿಸ್ತಕ್ಕಂಥ ಪ್ರತಿಯೊಬ್ಬರು ತಮ್ಮ ಕಾನೂನು ಹಕ್ಕುಗಳ ಬಗ್ಗೆ ತಿಳಿದುಕೊಳ್ತಕ್ಕಂಥದ್ದು ಅತ್ಯಗತ್ಯ. ಮಾಲೀಕರು ಮತ್ತು ಬಾಡಿಗೆದಾರರ ನಡುವೆ ಸ್ಪಷ್ಟವಾದ ಒಪ್ಪಂದ, ಪಾರದರ್ಶಕತೆ ಮತ್ತು ಕಾನೂನು ಪಾಲನೆ ಇದ್ದರೆ ಸಮಸ್ಯೆಗಳು ಕಡಿಮೆ ಆಗ್ತವೆ. ಆ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿಗಳನ್ನು ನಾನು ಕೊಡಬೇಕು ಅಂತಕ್ಕಂಥದ್ದನ್ನು ಅಂದ್ಕೊಂಡೆ. ಸೊ ಆ ವಿಚಾರವಾಗಿ ಇಲ್ಲಿ ಒಂದು ಗೌಪ್ಯತೆ ಮತ್ತು ಮನೆಯ ಪ್ರವೇಶದ ಹಕ್ಕುಗಳು ಅಂತಕ್ಕಂಥದ್ದು ವಿಚಾರದ ಬಗ್ಗೆ. ಏನಪ್ಪಾ ಅಂತ ಅಂದರೆ, ಈ ಬಾಡಿಗೆದಾರರು ಬಾಡಿಗೆಯನ್ನು ಬಾಡಿಗೆ ಮನೆಯನ್ನು ತೆಗೆದುಕೊಂಡು ಆ ಮನೆಯಲ್ಲಿ ವಾಸವನ್ನು ಹೂಡಿದ ನಂತರ ಆ ಒಂದು ವಾಸಸ್ಥಳದಲ್ಲಿ ಗೌಪ್ಯತೆಯ ಹಕ್ಕು, ಅಂದರೆ ಭಾರತೀಯ ಕಾನೂನಿನಡಿ ಖಚಿತವಾಗಿರ್ತಕ್ಕಂಥ ಒಂದು ಹಕ್ಕಿದು. ಮನೆಯ ಮಾಲೀಕರು ಬಾಡಿಗೆದಾರರ ಅನುಮತಿ ಇಲ್ಲದೆ ಮನೆಗೆ ಪ್ರವೇಶಿಸಲಿಕ್ಕೆ ಆಗೋದಿಲ್ಲ. ಇದು ನಾಗರಿಕ ಹಕ್ಕು ಉಲ್ಲಂಘನೆ ಆಗ್ತದೆ. ಹಾಗೆ ಮಾಲೀಕರು ಮನೆಯಲ್ಲಿ ಏನಾದರೂ ಪರಿಶೀಲನೆ ಮಾಡಬೇಕು ಅಂತ ಆದರೆ, ಅಲ್ಲಿಗೆ ಬರಬೇಕಾದ್ರೆ ಮುಂಚಿತವಾಗಿ ಸೂಕ್ತವಾದ ನೋಟಿಸನ್ನು ನೀಡಬೇಕಾಗ್ತದೆ ಅಥವಾ ತಿಳಿಸ್ಬೇಕಾಗ್ತದೆ. ತುರ್ತು ಪರಿಸ್ಥಿತಿಗಳೇ ಅಂದರೆ ಏನಾದರೂ ಸಮಸ್ಯೆಗಳು ಮನೆಯಲ್ಲಿದ್ದರೆ, ನೀರು ವಿದ್ಯುತ್ ಸಮಸ್ಯೆ ಏನಾದರೂ ಇದ್ದರೆ ಆಗ ಮಾತ್ರ ಮುಂಗಡ ಸೂಚನೆ ಇಲ್ಲದೆ ಬೇಕಿದ್ರೆ ಪ್ರವೇಶ ಮಾಡಿ ಅದನ್ನು ಬಗೆಹರಿಸಲಿಕ್ಕೆ ಅವಕಾಶಗಳು ಉಂಟು. ಯಾವುದೇ ಅನಾವಶ್ಯಕ ಹಸ್ತಕ್ಷೇಪವಿದ್ದರೆ ಬಾಡಿಗೆದಾರರು ನ್ಯಾಯಾಲಯದಲ್ಲಿ ದೂರನ್ನು ಸಲ್ಲಿಸಬಹುದು. ಹಾಗೆ ಈ ನೋಂದಣಿಯ ವಿಚಾರಕ್ಕೆ ಸಂಬಂಧಪಟ್ಟರೆ ಈ ರಿಜಿಸ್ಟ್ರೇಷನ್ ಆಫ್ ರೆಂಟ್ ಅಗ್ರಿಮೆಂಟ್ ಕರ್ನಾಟಕದಲ್ಲಿ ಕರ್ನಾಟಕದ ಒಂದು ವ್ಯಾಪ್ತಿಯಲ್ಲಿ ನೋಡೋದಾದರೆ ಹನ್ನೊಂದು ತಿಂಗಳಿಗಿಂತ ಹೆಚ್ಚು ಕಾಲ ಬಾಡಿಗೆಗೆ ನೀಡುವ ಮನೆಗಳಿಗೆ ಒಪ್ಪಂದವನ್ನು ನೋಂದಾಯಿಸುವಂಥದ್ದು ಕಡ್ಡಾಯವಾಗಿರ್ತದೆ. ಇದು ಕರ್ನಾಟಕ ರೆಂಟ್ ಕಂಟ್ರೋಲ್ ಆ್ಯಕ್ಟ್ ಅಡಿಯಲ್ಲಿ ಅನಿವಾರ್ಯ, ಅದನ್ನು ನಾವು ಮಾಡಲೇಬೇಕಾಗ್ತದೆ. ನೋಂದಾಯಿತ ಒಪ್ಪಂದವಿಲ್ಲದಿದ್ದರೆ ನ್ಯಾಯಾಲಯದಲ್ಲಿ ಅದನ್ನು ಮಾನ್ಯತೆ ಇರೋದಿಲ್ಲ, ಮಾನ್ಯತೆ ನೀಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಒಪ್ಪಂದದಲ್ಲಿ ಬಾಡಿಗೆ ಅವಧಿ, ಸುರಕ್ಷತಾ ಠೇವಣಿ, ಏನು ಸೆಕ್ಯೂರಿಟಿ ಡೆಪಾಸಿಟ್ ಅಂತ ಇರ್ತದೆ ಮತ್ತು ಇತರ ಏನಾದರೂ ಷರತ್ತುಗಳಿದ್ದರೆ ಅದನ್ನು ಸ್ಪಷ್ಟವಾಗಿ ನಮೂದಿಸಬೇಕಾಗ್ತದೆ. ಸ್ಟ್ಯಾಂಪ್ ಡ್ಯೂಟಿ ಮತ್ತು ರಿಜಿಸ್ಟ್ರೇಷನ್ ಫೀಸನ್ನು ಪಾವತಿಸಬೇಕಾಗ್ತದೆ. ಹಾಗೆ ಬಾಡಿಗೆ ಕೊಟ್ಟಂತಹವರು ಮಾಲೀಕರು ಯಾವುದೇ ಸೂಚನೆ ಇಲ್ಲದೆ ನಾವು ಮಾಲೀಕರನ್ನ ಅಂದರೆ ಮಾಲೀಕರು ಬಾಡಿಗೆದಾರರನ್ನ ಹೊರ ಹಾಕಲಿಕ್ಕೆ ಅನುಮತಿ ಇರೋದಿಲ್ಲ. ಯಾವುದೇ ಸೂಚನೆ ಇಲ್ಲದೆ ಹೊರ ಹಾಕಲಿಕ್ಕೆ ಸಾಧ್ಯ ಇರೋದಿಲ್ಲ ಅಂತಕ್ಕಂಥದ್ದು ಕಾನೂನು ಪ್ರಕಾರ ಕನಿಷ್ಠ ಎರಡು ತಿಂಗಳ ಮುಂಚಿತವಾಗಿ ಒಂದು ನೋಟಿಸನ್ನು ಬಾಡಿಗೆದಾರರಿಗೆ ನೀಡಬೇಕಾಗ್ತದೆ ಮಾಲೀಕರು. ಬಾಡಿಗೆ ಪಾವತಿಸ್ತಿದ್ರೆ ಮಾಲೀಕರು ರೆಂಟ್ ಕಂಟ್ರೋಲ್ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರ್ತದೆ. ಬಾಡಿಗೆದಾರರು ವಿಳಂಬವಾಗಿ ಏನಾದರೂ ಬಾಡಿಗೆಯನ್ನು ಪಾವತಿಸ್ತಾ ಪಾವತಿಸ್ತಾ ಇದ್ದರೆ ಹದಿನೈದರಿಂದ ಮೂವತ್ತು ದಿನಗಳ ಗ್ರೇಸ್ ಪೀರಿಯಡನ್ನು ಅವರಿಗೆ ನೀಡಬೇಕಾಗ್ತದೆ.
ಅಷ್ಟರೊಳಗೆ ಬಾಡಿಗೆಯನ್ನು ಅವರು ನೀಡಬಹುದು ಅಂತಕ್ಕಂಥದ್ದು. ಹಾಗೆ ಅನಧಿಕೃತವಾಗಿ ಬೀಗವನ್ನು ಬದಲಾಯಿಸ್ತಕ್ಕಂಥದ್ದು, ವಸ್ತುಗಳನ್ನು ತೆಗೆದುಹಾಕುವಂಥದ್ದು ಕಾನೂನು ಬಾಹಿರವಾಗಿರ್ತದೆ. ಹಾಗೆ ಸುರಕ್ಷಿತ ಡೆಪಾಸಿಟ್ ಅಂತ ಏನು ಇಟ್ಕೊಡ್ತಾರೆ, ಅಡ್ವಾನ್ಸ್ ಅಂತ ಏನು ಹೇಳ್ತೀವಿ, ಸೆಕ್ಯೂರಿಟಿ ಡೆಪಾಸಿಟ್, ಅದಕ್ಕೊಂದು ಮಿತಿಯನ್ನು ಈ ಕಾನೂನು ಹೇಳ್ತದೆ. ಕರ್ನಾಟಕದಲ್ಲಿ ಕರ್ನಾಟಕದ ವ್ಯಾಪ್ತಿಯಲ್ಲಿ ಮಾಲೀಕರು ಎರಡರಿಂದ ಮೂರು ತಿಂಗಳ ಬಾಡಿಗೆ ಸಮಾನವಾದ ಸುರಕ್ಷತಾ ಠೇವಣಿಯನ್ನು ಮಾತ್ರ ವಿಧಿಸಬಹುದು ಅಂತಕ್ಕಂಥದ್ದನ್ನು ಹೇಳ್ತದೆ. ಅದರೊಟ್ಟಿಗೆ ಹತ್ತು ತಿಂಗಳಿಗಿಂತ ಹೆಚ್ಚು ಠೇವಣಿ ಕೇಳುವಂಥದ್ದು ಕಾನೂನು ಬಾಹಿರವಾಗಿರ್ತದೆ. ಬಾಡಿಗೆದಾರರು ಮನೆ ಬಿಟ್ಟಾಗ ಠೇವಣಿಯನ್ನ ಯಾವುದೇ ನಷ್ಟವಿಲ್ಲದೆ ಹಿಂತಿರುಗಿಸಬೇಕು ಅಂತಕ್ಕಂಥದ್ದನ್ನು ಹೇಳ್ತದೆ. ಹಾಗೆ ಮನೆಯೊಳಗಡೆ ಏನು ಡ್ಯಾಮೇಜನ್ನು ಬಾಡಿಗೆದಾರರು ಮಾಡಿರಬಾರ್ದು ಅಂತಕ್ಕಂಥದ್ದನ್ನು ತಿಳಿಸ್ತದೆ. ಠೇವಣಿ ಏನಾದರೂ ಹಿಂತಿರುಗಿಸ್ಲಿಲ್ಲ ಅಂತ ಆದರೆ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಅವಕಾಶ ಉಂಟು. ಹಾಗೆ ಬಾಡಿಗೆ ಕೊಡ್ತಕ್ಕಂಥ ಬಾಡಿಗೆದಾರರು ಅದಕ್ಕೆ ಸರಿಯಾದ ರೆಸೀಟನ್ನು ರಸೀದಿಯನ್ನು ಪಡೆದುಕೊಳ್ಬೇಕಾಗಿರ್ತಕ್ಕಂಥದ್ದು ಪಡೆದುಕೊಳ್ಳುವುದು ಮೂಲಭೂತವಾದ ಹಕ್ಕಾಗಿರ್ತದೆ. ಆ ರಸೀದಿಯಲ್ಲಿ ದಿನಾಂಕ, ಮೊಬೈಲ್ ನಂಬರ್ ಮತ್ತು ಏನು ಮಾಲೀಕರ ಸಹಿಯನ್ನು ಪಡೆದುಕೊಳ್ಬೇಕು. ಹಾಗೆ ಏನಾದ್ರು ಆನ್ಲೈನ್ ಪಾವತಿಯನ್ನು ಏನಾದ್ರು ಮಾಡ್ತಾ ಇದ್ರೆ, ನಗದು ಆನ್ಲೈನ್ ಪಾವತಿ ಯಾವುದೇ ಇರಲಿ, ಎರಡಕ್ಕೂ ರಸೀದಿ ಪಡೆದುಕೊಳ್ಳುವಂಥದ್ದು ಕಡ್ಡಾಯ. ರಸೀದಿಯನ್ನು ಮಾಲೀಕರು ಸಹ ಕೊಡಬೇಕು. ರಸೀದಿ ಇಲ್ದಿದ್ರೆ ಇನ್ಕಮ್ ಟ್ಯಾಕ್ಸ್ ಸಮಸ್ಯೆಗಳು ಉಂಟಾಗಲಿಕ್ಕೆ ಕಾರಣ ಆಗ್ಬಿಡ್ತದೆ, ಸಮಸ್ಯೆಗಳು ಉಂಟಾಗ್ಬೋದು. ಆದ್ರಿಂದ ರಸೀದಿಯನ್ನು ಪಡೆದುಕೊಳ್ಳುವುದು. ಹಾಗೆಯೇ ಮನೆಗೆ ಅಗತ್ಯವಾದ ದುರಸ್ತಿ ಮತ್ತು ನಿರ್ವಹಣೆ ಬಗ್ಗೆ ನೋಡೋದಾದ್ರೆ, ಮೂಲಸೌಕರ್ಯಗಳ ದುರಸ್ತಿ, ವಿದ್ಯುತ್ತು, ನೀರು, ಗೋಡೆ ಅಂದರೆ ಏನಾದರೂ ಬಿರುಕಾಗಿರ್ತಕ್ಕಂಥದ್ದಿದ್ರೆ ಅದಕ್ಕೆ ಮಾಲೀಕರು ಜವಾಬ್ದಾರಿಯಾಗಿರ್ತಾರೆ. ಇನ್ನು ಸಣ್ಣ ಪುಟ್ಟ ದುರಸ್ತಿಗಳಿದ್ರೆ ಒಳಗಡೆ ಮನೆ ಪ್ರವೇಶ ಆಗಿದ ನಂತರ ಈ ಬಲ್ಬ್, ಟ್ಯಾಪ್ ಈ ಥರದ್ದೇನೋ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಅದನ್ನು ಬಾಡಿಗೆದಾರರು ನೋಡ್ಕೊಳ್ಬೇಕಾಗ್ತದೆ. ದುರಸ್ತಿಗಾಗಿ ಹಣ ಕೇಳುವಂಥದ್ದು ಕೇಳಿದರೆ ಅದಕ್ಕೆ ರಸೀದಿಯನ್ನು ಪಡೆದುಕೊಳ್ತಕ್ಕಂಥದ್ದು ಬಾಡಿಗೆದಾರರ ಒಂದು ಹಕ್ಕಾಗಿರ್ತದೆ. ಹಾಗೆಯೇ ಬಾಡಿಗೆಯನ್ನು ಹೆಚ್ಚಿಸುವಂಥದ್ದು, ಅದರಲ್ಲೂ ಸಹ ಮಿತಿಯನ್ನು ಕರ್ನಾಟಕ ರೆಂಟ್ ಕಂಟ್ರೋಲ್ ಬೋರ್ಡ್ ಅದು ಕಾನೂನು ಪ್ರಕಾರ ಹೇಳ್ತದೆ. ಮಾಲೀಕರು ಯಾವುದೇ ಸಮಯದಲ್ಲಿ ಬಾಡಿಗೆಯನ್ನು ಹೆಚ್ಚಿಸಲಿಕ್ಕೆ ಬರೋದಿಲ್ಲ. ಅಂದರೆ ಅಗ್ರಿಮೆಂಟ್ ಏನಿರ್ತದೆ ಅದ್ರ ಪ್ರಕಾರನೇ ಹೋಗಬೇಕು. ಅಗ್ರಿಮೆಂಟ್ ಮುಗಿದ ನಂತರ ಮತ್ತು ಒಪ್ಪಂದದಲ್ಲಿ ಅದನ್ನು ನಾವು ಮಾಡ್ಕೋಬೋದು ಅಂತಕ್ಕಂಥದ್ದು. ಒಪ್ಪಂದದ ಅವಧಿ ಮುಗಿಯೋ ತನಕ ಬಾಡಿಗೆ ಹೆಚ್ಚಳಕ್ಕೆ ಅವಕಾಶ ಇರೋದಿಲ್ಲ. ಹೊಸ ಒಪ್ಪಂದದಲ್ಲಿ ಮಾತ್ರ ಸಮಂಜಸವಾದ ಹೆಚ್ಚಳವನ್ನು ಮಾಡಿಕೊಳ್ಬಹುದು. ಅತಿರೇಕ ಬಾಡಿಗೆ ಹೆಚ್ಚಳಕ್ಕೆ ರೆಂಟ್ ಕಂಟ್ರೋಲ್ ಬೋರ್ಡ್ ಅಥವಾ ಕೋರ್ಟ್ನಲ್ಲಿ ದೂರನ್ನು ಸಲ್ಲಿಸಲಿಕ್ಕೆ ಅವಕಾಶಗಳು ಉಂಟು. ಕಾನೂನು ಸಹಾಯವನ್ನು ಕೋರಿ ದೂರನ್ನು ನೀವು ನೀಡಬಹುದು. ಅದಕ್ಕಿಂತ ಮುಂಚೆ ಮಾಲೀಕರೊಂದಿಗೆ ಒಂದು ಚರ್ಚೆ ಮಾಡುವಂಥದ್ದು ಬಹಳ ಉತ್ತಮ ಅಂತಕ್ಕಂಥದ್ದು. ಅದು ಸರಿಯಾಗಲಿಲ್ಲ ಅಂತ ಆದರೆ ಆ ಚರ್ಚೆಯಲ್ಲಿ ಮಾಲೀಕರೊಂದಿಗೆ ಮತ್ತು ಬಾಡಿಗೆದಾರರ ನಡುವಿನ ಈ ಒಂದು ಚರ್ಚೆ ಸರಿ ಹೋಗಲಿಲ್ಲ ಅಂತ ಆದರೆ ವಕೀಲರ ಮೂಲಕ ನೀವು ನೋಟಿಸನ್ನು ಕಳಿಸಬಹುದು ಅಥವಾ ರೆಂಟ್ ಕಂಟ್ರೋಲ್ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅವಕಾಶ ಇದ್ದರೆ ಅಥವಾ ಅಗತ್ಯ ಅಂತ ಅನಿಸಿದರೆ ಪೊಲೀಸ್ ಕಂಪ್ಲೇಂಟನ್ನು ನೀಡಬಹುದು. ಇದೆಲ್ಲಕ್ಕೂ ಇದೆಲ್ಲದಕ್ಕೂ ಮುಂಚೆ ಒಂದು ಚರ್ಚೆಯಲ್ಲಿ ಅದನ್ನು ಬಗೆಹರಿಸಿಕೊಳ್ಳುವಂಥದ್ದು ಒಳ್ಳೆಯದು ಅಂತಕ್ಕಂಥದ್ದು. ಇದು ಎಲ್ಲ ಬಾಡಿಗೆದಾರರಿಗೆ ಅಥವಾ ಮಾಲೀಕರಿಗೆ ತಿಳಿದಿರಬೇಕಾಗಿರ್ತಕ್ಕಂಥ ವಿಚಾರ. ಆ ದೃಷ್ಟಿಯಲ್ಲಿ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಧನ್ಯವಾದಗಳು.